ಒಳ್ಳೊಳ್ಳೆ ಊಟ ಮಾತ್ರ. ನನಗಂತೂ ಇದೇನು ಕನ್ಸ ನಿಜನಾ ಒಂದು ಗೊತ್ತಾಯ್ತಲ್ಲ. ಇಂಥ ಒಳ್ಳೆ ದೆವ್ವ ನನಗೆ ಸಿಕ್ಕಿರೋದು ನನ್ನ ಪುಣ್ಯ. ಇವತ್ತು ಕಳ್ಸಿದೀನಿ ದುಡ್ಡು ತಗೊಂಬ ಅಂತ, ಸಂಜೆ ಗಂಟ ಬರಬೇಡ ಅಂತ ಹೇಳಿದೀನಿ. ಡೈಲಿ ಒಂದೊಂದು 50,000 ತಂದ್ಬಿಟ್ರೆ ಸಾಕು, ಒಂದು ವಾರದಲ್ಲಿ ದುಡ್ಡಾಗೋಯ್ತದೆ. ಅವಾಗ ರಾಣಿ ಥರ ಇರ್ಬೋದು. ನಮ್ಮವ್ವನೂ ಅಷ್ಟೇ, ಏನ್ ನನ್ನ ಕೋಳಿಂದಾನೇ ಬೆಳ್ಕರಿಯೋದು ಅಂತ, ನಾನು ದುಡ್ಡು ಕೊಡಿಲ್ಲ ಅಂದ್ರೆ ಅವ್ಳು ಬದುಕಕ್ಕೆ ಆಗಲ್ಲ ಅನ್ನೋ ಥರ ಆಡ್ತಿದ್ಲು. ಈಗ ಅವ್ರ ಮನೆ ಮುಂದ್ಗಡೆ ಮನೆ ತಗೊಬಿಟ್ರೆ ನನಗೆ ನೆಮ್ಮದಿ ಕಣಪ್ಪ. ಆದಷ್ಟು ಬೇಗ ತಗೊಂಡು ಅವ್ರ ಮುಂದೆ ಚೆನ್ನಾಗಿ ಮೆರಿಬೇಕು. ನಮ್ಮ ದೇವಣ್ಣನ ದಯೆಯಿಂದ ಅದು ಆಗುತ್ತೆ. ಪಲಾವ್ ಮಾತ್ರ ಸಕ್ಕತ್ತಾಗದೆ. ಚಕ್ಲಿ ನಿಪ್ಪಿಟ್ಟಲ್ಲ ಅಂತೂ ಬೊಂಬಾಟ್. ನಾನಿಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಅಜಯನು ಮಾಡ್ಕೋಬೇಕು ಅಕ್ಕಿ ಉನಿ ಹಾಕ್ಬಿಟ್ಟು. ಈಗೇನು ನನಗೇನು ಬೇಕು ಎಲ್ಲನೂ ಮಾಡ್ಕೊ ತಿನ್ಬೋದು. ನಿಜವಾಗ್ಲೂ ನಾನೇ ಪುಣ್ಯವಂತೆ. ಕೆಲ್ಸಕ್ಕೆ ಹೋಗಂಗಿಲ್ಲ ಏನಿಲ್ಲ, ಆರಾಮಾಗಿ ಏನೇನು ಬೇಕು ಎಲ್ಲನೂ ಮನ್ಸಿಗೆ ಬಂದಿದ್ದೆಲ್ಲ ಮಾಡ್ಕೊ ತಿನ್ಬೋದು. ಗೌರಕ್ಕ ಶಿಲ್ಪ ಬತ್ತಿದಳ, ಎತ್ ಮಡಗ್ಬಿಡ್ತೀನಿ. ಇನ್ನು ಅವಳು ನಂಗೆ ಒಯ್ ಕೊಡಕ ಅಂತಾಳೆ. ನಾ ಅವಳಿಗೆ ಒಯ್ ಕೊಡ್ಬೇಕಾಯ್ತದೆ. ಚಕ್ಲಿ ಗಿಕ್ಲಿ ಎಲ್ಲ ಮಾಡಿವಿ ಅಂತ ಗೊತ್ತಾಗ್ಬಿಟ್ರೆ ಎಲ್ಲಾನು ಕೊಡ್ಬೇಕಾಯ್ತದೆ. ಅಯ್ಯ ನಾವೇ ತಿನ್ನೋದು. ಹ್ಞೂ ಬಾ ಶಿಲ್ಪ ಬಾ, ಇಲ್ಲೇನಿ ಬಾ. ಏನಕ್ಕ ಮಾಡ್ತಿದಿ? ಏನಿಲ್ಲ ಕಣೇ, ಸುಮ್ ಕೂತೀನಿ, ಬಾ ಕುತ್ಕೋ. ಆಯ್ತಾ ನಾಷ್ಟ? ಹ್ಞೂ ಆಯ್ತು. ರಾತ್ರಿದು ಉಪ್ಸಾರಿತ್ತು, ಹುಳ್ಳಿಕಾಳು ಉಪ್ಸಾರು, ಅದಕ್ಕೆ ಅನ್ನ ಮಾಡಿದೆ. ನೀನ್ ಮಾಡ್ದಾ? ಹ್ಞೂ ನಂದು ಆಯ್ತು. ಕೆಲ್ಸಕ್ಕೆ ಹೋಗಿಲ್ವಾ ಇವತ್ತು? ಇಲ್ಲ ಹೋಗಿಲ್ಲ. ನೀನು ಹೋಯ್ಕಿಲ್ಲ? ಅಲ್ಲೇ ಸುಮಾರು ದಿನ ಹೋಯ್ತಾನೆ ಇಲ್ವಲ್ಲ. ಕೆಲ್ಸ ಕರಿಲ್ಲ ಕೆಲ್ಸ ಕರೀನಿಲ್ಲ ಅಂತಿದೆ. ಯಾರು ಕರೆದ್ರು ಹೋಯ್ತಲ್ವಂತಲ್ಲ? ಅಯ್ಯೋ ಏನಿಲ್ಲ ಕಣೇ, ಹುಷಾರಿಲ್ಲ, ಯಾಕೋ ಸುಸ್ತು ಸಂಕಟದಂಗೆ, ಅದಕ್ಕೆ ಹೋಯ್ಕಿಲ್ಲ. ಹಾ ಚೆನ್ನಾಗಿದ್ರಲ್ವ ಕೆಲಸ ಮಾಡೋಕ್ಕಾಗೋದು. ಹೊಸ ದಿನ ರೆಸ್ಟ್ ತಗೊಳ್ಳೋದ. ಅಯ್ಯೋ ಹೆಂಗೋ ಇರೋದು ಬರೋದು ಉಣ್ಕೊಂಡಿರೋದು ಅಂದ್ಬಿಟ್ಟು ಇವನಿ ಹಂಗೆ. ಬೈರಣ್ಣನೂ ಕೆಲ್ಸಕ್ಕೆ ಹೋಯ್ತಲ್ಲ, ಹೆಂಗ್ ಮಾಡಿರಿ ಮತ್ತೆ ಚೀಟಿ ಗೀಟಿಗೆಲ್ಲವ? ಓ ಹೆಂಗೋ ಮಾಡೋದ್ ಬಿಡಿ, ನೀ ಏನ್ ಮಾಡಕ್ಕದದು? ಅವನಿಗೂ ಆಯ್ಕಿಲ್ಲ. ಮಳೆ ಊದ್ಬಿಡ್ತಲ್ಲ ಚಳಿಗೆ ಕೈ ಕಾಲೆಲ್ಲ ಹಿಡ್ಕೊತವೆ. ಅವನಿಗೂ ಕೆಲಸ ಮಾಡಕ್ಕಾಯ್ಕಿಲ್ಲ, ನನಗೂ ಆಯ್ತಲ್ಲ, ಹಂಗೆ ಕೂತ್ಕೊಳಕಿಲ್ಲ ಇನ್ನೊಂದು ದಿನ, ಆಮೇಲೆ ಹೋಗ್ಬೇಕು ಏನಾರೆ. ಅಲ್ಲೆಲ್ಲ ಯಾವ ಕೆಲಸ ಇದ್ದದು ಹೇಳು. ಆಯ್ತು ಬಿಡು, ನಾನು ಹೋಗಿಲ್ಲ ಇವತ್ತು. ಏನ್ ಸಮಾಚಾರ, ಈ ಕಡೆಗೆ ಬಂದ್ಬಿಟ್ಟಿದ್ಯಲ್ಲ? ಅದೇ ಕನಕ, ಹುಸಿ ಮಾವಿನಕಾಯಿ ಕಿತ್ಕೊ ಬರೋದ ಅಂತ ಹೋಯ್ತದೆ. ಉಪ್ಪಿನಕಾಯಿ ಯಾರೋ ಹಾಕಬೋದು, ಆಮೇಲೆ ಹುಳಿ ಮಾವಿನಕಾಯಿನೂ ಇದ್ದವಂತೆ, ಆಮಿನಕಾಯಿನೂ ಇದ್ದವಂತೆ, ಬಕ್ಕ ಕಿತ್ಕೊ ಬರೋದ? ಅಯ್ಯೋ ಹೋಗ್ನೆ, ನಂಗೆ ಆಯ್ಕಿಲ್ಲ ಬರೋಕೆ. ಏ ಬಾಣೆನಕ್ಕ ಬಾ, ಯಾರು ಬೈಕಿಲ್ಲ ಕಣ್ ಬಾ. ಓ ಎಷ್ಟೊತ್ತಲ್ಲಿ ಇರಕ್ಕಿಲ್ಲ ಕಂತೆ ಬಾ. ಆದ್ರೂ ಆಮೇಲೆ ಗೊತ್ತಾದ್ರೆ ಸುಮ್ಮನೆ ಬಿಟ್ಟನ, ಅದು ಯಾಕೆ ಬೇಕು? ಏ ಇರಕ್ಕಿಲ್ಲ ಅಂದ್ರೆ ಬಾ, ಹುಳಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಬೋದು, ಚೆನ್ನಾಗಿರ್ತದೆ. ಆಮೇಲಿಕಾಯಿನೂ ಕಿತ್ಕೊ ಬರೋದ, ತಿನ್ನಕಾಯ್ತದೆ. ಇನ್ನೇನು ಮಾಡಿ ಅಲ್ಲ ಸೊಪ್ಪು ಕುಯ್ಕೊ ಬರೋದ ಅಂತ ಹೋಯ್ತದೆ. ಗಣಕೆ ಸೊಪ್ಪಿತ್ತು, ಮಾವಿನ ಮರನೂ ಅದೆಲ್ಲ. ನೀನು ಒಬ್ಳೆ ಹೋಗಿದಿ ಅಂತ ಗೊತ್ತಾದ್ಮೇಲೆ ಅದಕ್ಕೆ ಕರ್ದೆ. ಕರಿದಾನೆ ಒಬ್ಳೆ ಹೋಗಿದ್ದೇವ ಶಿಲ್ಪ ಅಂತ ಬೈತಿಯಲ್ಲವ, ಅದಕ್ಕೆ ಕರೆಯದ ಅಂತ ಬಂದ್ರೆ ಬರೀಕಿಲ್ಲ ಅಂತೀಯಲ್ಲ. ನಾನಂತೂ ಹೋಗು ಕಿತ್ಕೊಬಂದು ಉಪ್ಪಿನಕಾಯಿ ಹಾಕ್ತೀನಿ, ಆಮೇಲೆ ನಿನ್ಗೊಂದು ಕೊಡಕ್ಕಿಲ್ಲ ನಾನು. ಬಾ ಇಬ್ರು ಹೋಗಿ ಕುಯ್ಕೊ ಬರೋದ, ಕೈಗೆ ಎಟ್ಕವಂತೆ ಕಂತೆ, ಇಲ್ಲಾಂದ್ರೆ ಕೊಲ್ಲೆಸ್ರೆ ಬೀಳ್ತವೆ, ಒಂದ್ ಕಿತ್ಕೊ ಬರೋದ ಬಾ. ಹ್ಞೂ ಸಾನೆ ಬತ್ತದಲ್ಲ, ತಡಿ ಹೋಗದ. ಏ ಸಾನೆ ಆದ್ರೆ ಏನ್ ಬಾ, ಏನ್ ಸುರಿತದ ಇದು ಹಂಗೆ ಕತೆ. ಇದೇ ಒಳ್ಳೆ ಟೈಮ್ ಕಿತ್ಕೊ ಬರದ ಬಾ, ಯಾರು ಬರೀಕಿಲ್ಲ. ಅಯ್ಯ ಬಂದ್ಗಿಂದನು ಅಂತ ಬೋದ್ರೆ ಆಮೇಲೆ. ಏ ಅವಯ್ಯ ಇರಕಿಲ್ಲ ಕನಕ, ಬಾ ನೀನು. ಈಗ ನೀನು ಬಂದಿಯೋ ಬರೀಕಿಲ್ವೋ ಹೇಳು, ನಾನು ಒಬ್ಳೆ ಹೋಯ್ತೀನಿ. ಆಮೇಲೆ ನಾನು ಕರಿನಿಲ್ಲ ಪರಿನಿಲ್ಲ ಅಂತೀಯಲ್ಲ ಅಂತ ನಾನು ಕರೆಯಕ್ಕೆ ಬಂದಿತ್ತು. ಈಗೇನು ಬಂದಿಯೋ ಇಲ್ವೋ? ನಾನಂತೂ ಹೋಯ್ತೀನಿ ಕಣಪ್ಪ. ಹ್ಞೂ ಸರಿ ಆಯ್ತು ನಡಿ. ಮಾವಿನಕಾಯಿ ಕಿತ್ಕೊಬಂದ್ರೆ ಉಪ್ಪಿನಕಾಯಿ ಯಾರೋ ಹಾಕಬೋದು, ಅದಕ್ಕೆ ಕಂತೆ ಬಾ. ಸಾರ್ಗಿರ್ ಚೆನ್ನಾಗಿಲ್ಲ ಅಂದಾಗ ಉಪ್ಪಿನಕಾಯಿ ಇದ್ರೆ ಉಣ್ಕೊಬಿಡ್ಬೋದು, ಉಪ್ಪಿನಕಾಯಿ ಹಾಕಬೋದು ಬಾ. ಬಿಟ್ಟು ಸಿಕ್ಕದೆ ಹಾಕ್ಬಿಡ್ಬೇಕು. ಕಿತ್ಕೊ ಬರೋದು ಬಾ, ಎಲ್ಲ ಕಿತ್ಕೊಯ್ತಾರೆ ಕಂತೆ, ಎಲ್ಲ ಉದ್ರೈತೆ ಇದಾವಂತೆ, ಯಾರು ಏನೋ ಅನ್ನಲ್ಲ ಕಣ್ ಬಾ. ಹ್ಞೂ ಸರಿ ಮತ್ತೆ ಆಯ್ತು ನಡಿ. ಬಂಗಾರಿ ನಡಿ, ಇಲ್ಲ ಆಚೆಗೆ ಹೋಗಿದ್ದು ಬರ್ತೀನಿ.
ನೋಡಕ್ಕ ಎಷ್ಟೊಂದವೆ ಮರ. ಅಯ್ಯೋ ಕಾಯ ಬಿಟ್ಟಿಲ್ವಲ್ಲ. ಅಯ್ಯೋ ಇಲ್ಲಿಲ್ವಾ ಒಸಿದ್ದವ. ಅಯ್ಯೋ ಏಟುಗ್ಸದ ಮರ ಕತ್ಬೇಕು. ಯಾರು ನೋಡ್ಬಿಟ್ರೆ? ಯಾರು ಇಲ್ಲ ಕಣ್ ಬಾ. ಬಿದ್ದಿರೋನೇ ಎತ್ಕೊ ಹೋಗೋದಾತಗೆ. ಏ ಬಿದ್ದಿರೋ ಚೆನ್ನಾಗದ, ಕೈಗೆ ಎಟುಕ್ತವೆ ಅಂದೆ. ಎಲ್ಲವ ಮರ ಐತಿ, ಎಟುಕ್ತಿದೋ ಕೈಗೆ. ಅಯ್ಯೋ ನಾನು ಹಂಗೆ ಅನ್ಕೊಂಡೆ ಕನಕ. ವಾ ಇಲ್ಲಿ ನೋಡಿದ್ರೆ ಇಷ್ಟು ಅಪ್ಪ ಅದೇ ಮರ. ಅದಕ್ಕೆ ಬಿದ್ದಿರೋನೇ ಎತ್ಕೊ ಹೋಗೋದ್ ನಡಿ. ಹ್ಞೂ ಬಿದ್ದಿರೋ ಚೆನ್ನಾಗ್ದ ಉಪ್ಪಿನಕಾಯಿ ಹಾಕಿದ್ರೆ. ಅಲ್ಲಿ ನೋಡಕ್ಕ ಆಮಿನಿ ಮಾಂಕ ಎಷ್ಟು ಚೆನ್ನಾಗವೆ. ಹ್ಞೂ ಕಣೆ, ಎಷ್ಟು ಅಪ್ಪಾವೆ ನೋಡು. ತಡಿ ತಡಿ ಕಲ್ ಬೀಸ್ತೀನಿ. ಕೆಳಗು ನೋಡದ ಚೆನ್ನಾಗವೆ ದಪ್ಪ ದಪ್ಪಕ್ಕೆ, ಸಿಹಿಯಾಗಿರ್ತವೆ, ಚೆನ್ನಾಗಿರ್ತವೆ, ಹಂಗೆ ತಿನ್ಬೋದು ಅವ. ಉಪ್ಸಾರು ಮುದ್ದೆ ಮಾಡ್ಕೊಂಡು ಮಾವಿನಕಾಯಿ ಹೆಂಚ್ಕೊಂಡು ಉಣ್ತಿದ್ರೆ ಸ್ವರ್ಗ. ಬೀಳ್ಸು ಬೀಳ್ಸು ಕಲ್ಲೋಡಿ, ಎತ್ಕೋ ಕಲ್ಲಿತ್ಕ ಬೀಸು. ಎಸಿ. ಏ ಸರಿಯಾಗಿ ಎಸಕ್ಕೆ ಬರೀಕ್ಲ ನಿನಗೆ. ಏ ತಡಿ, ಅತ್ತೆ ತಗೋ ಹೋಯ್ತದೆ ಗುರಿ. ಬೀಳ್ತೇರಲ್ಲ ಶಿಲ್ಪ, ಅತ್ತೆ ತಗೋ ಹೆಸ್ರು ಬಿದ್ದವ. ತಡಿ ನಾನು ಎಸಿತೀನಿ. ಆಳ್ಗರಿಗ್ ಬೀಳ್ತಾನೆ ಇಲ್ವಲ್ಲ. ಅಯ್ಯೋ ನಿನ್ ತಿಥಿ ಮಾಡೋಣ ನನ್ನ ತಲೆಗೆ ಯಾಕಿನೇ ಹೊಡ್ದೆ? ಯಪ್ಪ ತಲೆಗೆ ಹೆಂಗ್ ಹೊಡ್ದೆ ನೋಡು ಕಲ್ಲಲ್ಲಿ. ಅಯ್ಯೋನೇ ಅಕ್ಕ, ಅಲ್ಲಿಗೆ ಎಸಿಯಕ್ ಹೋದ್ನಾ ಮಿಸ್ ಆಗಿ ಬಿದ್ಬಿಡ್ತು ನಿನ್ ತಲೆಗೆ. ಥೂ ಆಗರಿಯೋಳೆ, ನನ್ನ ತಲೆ ತೂತ್ ಮಾಡಿದಲ್ಲ. ಅಯ್ಯೋ ಅಕ್ಕ ಜೋರಾಗಿ ಬೀಳ್ತಾ ಇಲ್ಲ, ಮುತ್ ಕೊಡ್ತು ಕಲ್ಲು. ಇನ್ನೊಂಚೂರು ಜೋರಾಗಿ ಬಿದ್ದರೆ ನನ್ನ ತಲೆನೇ ತೂತಾಗ್ಬಿಡೋದು. ಆಳ್ಗರೆಳೆ ಮಾನ್ಕಾಯಿ ಕಿತ್ಕೊ ಬರೋದ ಅನ್ಬಿಟ್ಟು ನನ್ನ ತಲೆನೇ ತೂತ್ ಮಾಡ್ತಿದ್ಯಲ್ಲ ಹೇಳು. ಅಯ್ಯೋ ತಪ್ಪಾಯ್ತು ಕನಕ, ನೋಡ್ನಿಲ್ಲ ಎಸ್ನಲ್ಲ, ನೀನ್ ಅಲ್ಲಿ ಮುಂದಕ್ಕೆ ಹೋಗಿ ನಿಂತಿದ್ದಿ. ಏ ಕಣ್ಕಣ್ಣಿವ ನಿಂಗೆ ನೋಡು, ಏನಾರ ಆಯ್ತಾ? ಹ್ಞೂ ಏನೂ ಆಗಿಲ್ಲ ಕಣ್ಬಿಡು. ಹ್ಞೂ ನೋಯ್ತದ್ದ? ನೋಯ್ಕಿಲ್ವಾ ಮತ್ತೆ? ಅಯ್ಯಪ್ಪ ಜೀವ ಹೋದಂಗಾಯ್ತು. ಹಂಗ ಒಂಚೂರು ಸೈಡಲ್ಲಿ ಹೋಯ್ತು. ಜೋರಾಗಿ ಬುಂಡೆಗೆ ಬಿದ್ದಿದ್ರೆ ಏನ್ ಗತಿ? ಓನ್ ಕತೆ ಮಾತಾಡ್ಕನ ಅವತ್ತು ನನಗೆ. ಬಿಡಕ್ಕ ಬಿಡು, ಏನೂ ಆಗಿಲ್ಲ ಕತೆ. ಓ ಏನಾಗ್ಬೇಕವ ಕಣಿದದ್ ನೋಡು. ಇಲ್ಲ ಇಲ್ಲ ಏನೂ ಆಗಿಲ್ಲ ಸದ್ಯ ಕಣವ. ಸೈಡಲ್ಲಿ ಹೋಯ್ತು ಕಲ್ಲು, ಒಂಚೂರು ತಾಗಸ್ಕೊ ಹೋಯ್ತು ಅಷ್ಟೇ. ಇಲ್ಲಾಂದ್ರೆ ಇವತ್ತು ನನ್ನ ತಲೆ ಹೊಡೆದಾಕುವೆ ನೀನು. ಬಿಡು ಆಯ್ತು, ಏನಾಗಿಲ್ಲ ಕತೆ. ಆದ್ರೂ ತಲೆ ನೋಯ್ತದೆ ಕಣೆ. ಕಲ್ಲೆಸಿ ಬೇಡ ಬಿಡು, ಆಮೇಲೆ ಅದು ಯಾಕ್ ಬೇಕು ಗ್ರಾಚಾರ. ನಾನೇ ತುತ್ತಿನ ತಡಿ ಮರಕ್ಕೆ. ಅಕ್ಕವು ನೀನತ್ತೀಯ, ಬೇಡ ಬೇಡ ಸುಮ್ಮನಿರು. ಬಿದ್ದಿರೋನೇ ಎತ್ಕೋ. ಉಪ್ಪಿನಕಾಯಿ ಗಿಪ್ಪಿನಕಾಯಿ ಹಾಕೊಳ್ಳದ. ಹೂ ಬಿದ್ದಿರೋ ಚೆನ್ನಾಗದ ಇರ್ಲಿ ಅಲ್ಲ. ಆಮಿನಿ ಮಾವಿನಕಾಯಿ ನೋಡ್ನಿ, ಅದ್ ಕೀಳ ಗಂಟೆ ಸಮಾಧಾನ ಇಲ್ಲ ನನಗೆ. ನನ್ನ ತಲೆ ಏಟ್ ಮಾಡ್ಕೊಂಡು ಹಂಗೆ ಹೋಗಕ್ಕದ ಇಲ್ಲ. ಕಲ್ಲೆಸಿ ಬೇಡ ಸುಮ್ಮನಿರು, ನಾನೇ ಹತ್ತುತ್ತೀನಿ. ನಂಗೆ ಮರತ್ತೆಲ್ಲ ಅಭ್ಯಾಸ ಬೇಕಂತೆ. ಬೇಡ ಬಕ್ಕ, ಬೇಡ ಬಾ, ಮಾವಿನಕಾಯಿ ಇಲ್ದವ್ರು ಸಿಕ್ಕಿಲ್ಲ ಹೋಗೋದ ಬಾ. ಏ ಸುಮ್ಮನಿರೀಗ, ನಾನು ಮ್ಯಾಕ್ ಹತ್ತಿ ಉದುರ್ಸ್ತೀನಿ. ಇಲ್ಲಿ ನೋಡು, ಈ ಮರ ತುಂಡಾಗದೆ, ಇಲ್ಲಿಗೆ ಹತ್ತುತ್ತೀನಿ. ಮ್ಯಾಲಿಂದ ಎಸಿತೀನಿ ಹಿಡ್ಕೋ, ಕಿತ್ ಕಿತ್ ಕೊಡ್ತೀನಿ ಸರಿಯಾ? ಹ್ಞೂ ಬ್ಯಾಡ ಅಂದ್ರು ಕೇಳಕ್ಕಿಲ್ವಲ್ಲ, ಬೇಡ ಬುಡಕ. ಏ ಸುಮ್ಮನಿರೀಗ, ಏನು ಹಾಕಿಲ್ಲ ಕತೆ. ಎಲ್ಲ ಚಿಗಿ ಮರ ಹತ್ತುತ್ತೀನಿ. ಹೋಗವ್ರಕ ಬ್ಯಾಡಕನೇ. ಏ ಸುಮ್ಮನಿರಮಿ, ಏನು ಹಾಕ್ಲಕತ್ತೆ. ಆ ಚಿಕ್ಕ ವಯಸ್ಸಲ್ಲೆಲ್ಲ ಒಸಿ ಮರಕೋತಿ ಆಡ್ತಿದ್ವಾ, ಯಾವ ಮರನೂ ಬಿಟ್ಟಿಲ್ಲ, ಎಲ್ಲ ಮರನೂ ಹತ್ತಿನಕ ಸುಮ್ಮನಿರು. ಅಯ್ಯೋ ಶಿಲ್ಪ ಒಸಿ ಇಲ್ಲ ಕಣೆ ಇಲ್ಲಿ. ಆ ಬೈತೆಗೆ ಕಿತ್ಕೊಡ್ತೀನಿ ಹಿಡ್ಕೊ ಬಾ. ಹುಷಾರು ಕನಕ, ಜೋಪಾನ. ಹಿಡ್ಕೊ ಹಿಡ್ಕೊ, ಕಿತ್ತಾಕ್ತೀನಿ. ಹ್ಞೂ ಎಸಿ ಸಾಕು ಬಕ್ಕ ಬಾ, ಇದನ್ನ ಇಬ್ರು ಹಂಚ್ಕೊಳಕಾಯ್ತದೆ ಬಾ. ತಡಿ ತಡಿ, ಹಸಿ ಕಿತ್ಕೊತೀನಿ. ಈ ಮರದಲ್ಲಿ ಆಮ್ನಿ ಮಾಂಕಾಯಿ ತಡಿ. ಅಯ್ಯೋ ಇದು ಅತ್ತ ಹೋಯ್ತಿದ್ಯಕ್ಕ, ಬಾ ಬಕ್ಕ ಬ್ಯಾಡ ತಡಿಯೇ, ಆಮಿನಿ ಮಾಂಕಾಯಿ ಅವೇ. ಅಯ್ಯೋ ನೋಡಿಲೆ, ಓ ಎಷ್ಟು ಚೆನ್ನಾಗವೆ, ಎಸಿ ಎಸಿ. ಅಯ್ಯೋ ಆಮಿನಿ ಮಾಂಕಾಯಿ ಎಷ್ಟು ಚೆನ್ನಾಗವೆ ಬಕ್ಕ, ಸಾಕು ಇವೆ ಸಾಕಲ್ವಾ? ಏ ತಡಿ ತಡಿ, ಇನ್ನೂ ಚೆನ್ನಾಗವೆ ದಪ್ಪ ದಪ್ಪವು. ಅಮ್ಮ ಅಯ್ಯೋ ಅಕ್ಕ, ಬಿದ್ಬಿಟ್ಟ. ಹೇಳ್ದೆ ಬಕ್ಕ ಬಕ್ಕ ಸಾಕು ಅಂತ, ಅಲ್ಲಿ ಹೋಗ್ಬೇಡ ಅಂತ. ಅಯ್ಯೋ ಜಾರ್ಬಿಡ್ತು ಕಣೇ, ಬಾ. ಏನ್ ನೋಡ್ತಿದಿ, ಎತ್ ಬಾ. ಬೇಡ ಬಕ್ಕ, ಸಾಕು ಸಾಕು ಅಂದ್ರು ಕೇಳಕ್ಕಿಲ್ಲ. ಎದ್ದೇಳು, ಮೆತ್ಗೆದಳು. ಅಯ್ಯಯ್ಯಪ್ಪ, ಹೋಯ್ತಲ್ಲಪ್ಪ ನನ್ ಸೊಂಟ. ಮರದ ಮ್ಯಾಲಿಂದ ಬಿದ್ಬಿಟ್ಟಲ್ಲ, ನಡ ನೋಯ್ತಾದೆ. ಶಿಲ್ಪ, ಮುರ್ದೋಯ್ತು ಕಣೆ ನನ್ ಸೊಂಟ, ಮುರ್ದೋಯ್ತು. ಮಾವನ್ಕಾಯಿ ಕೀಳಕ್ ಬಂದ್ಬಿಟ್ಟು ನನ್ ಸೊಂಟ ಹೋಯ್ತಲ್ಲೇ. ಅಯ್ಯೋ ಅಕ್ಕ, ನನ್ಗೆ ಹೇಳ್ತಾನೆ ಬಕ್ಕ ಸಾಕು ಸಾಕು ಅಂತ. ಈಗ ನಿಂತ್ಕೊಳಕ್ ಹೋಯ್ತಿದಿ ನೋಡೀಗ. ಬಾ ಬಾ, ಮೊದ್ಲು ಮನೆಗೆ ಹೋಗದ ಬೈರಾರು ಬಂದ್ಗಿಂದರು. ಆಯ್ಕಿಲ್ಲ ನಡಿಯಕ್ಕೆ. ಅಯ್ಯೋ, ನಡಿಯಕ್ಕಾಯ್ಕಿಲ್ಲ ಅಂದ್ರೆ ಇಲ್ಲೇ ಕುತ್ಕೊಳಕದಕ್ಕ, ಯಾರು ನೋಡಿದ್ರೆ ಕಷ್ಟ. ಬಾ ಹೋಗದ, ಹೆಂಗೆಗೋ ಮೆತ್ ಮೆತ್ತಕ್ ಬಾ. ನನ್ ಸೊಂಟ ಹೋಯ್ತಲ್ಲಪ್ಪ. ಬಾ, ಮೊದ್ಲು ಮನೆಗೆ ಹೋಗೋದ್ ನಡಿ. ಎದಳು, ಮೆತ್ ಮೆತ್ಗೆ ಎದಳು. ಅಯ್ಯಪ್ಪ, ನನ್ ಸೊಂಟ ಏನಾಯ್ತಪ್ಪ? ನಡಿಯಕ್ಕದ ಇಲ್ವೋ? ಅಯ್ಯಪ್ಪ, ಅಯ್ಯಪ್ಪ, ಏನಾಯ್ತಪ್ಪ? ಎತ್ಕೊ ಎತ್ಕೊ, ಮಾವಿನಕಾಯಿ ಎತ್ಕೊ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.